ಮಂದಿ ಹೋಗಕ್ಕೆ ಬರೋ ಇಲ್ಲದ್ರೆ ಆಕ್ಸಿಡೆಂಟ್ ಹಾಕಿದ್ದು ಮೊದಲು ಸಣ್ಣ ರಸ್ತೆ ಆಗಿರೋ ಪ್ರಜಾಸೌಧ ಕಟ್ಟಡ ಇದು ಶಾಶ್ವತವಾಗಿ ಉಳಿಯುವಂಥದ್ದು. ವಾಸ್ತು ಪ್ರಕಾರ ಆಕತಿ. ಮೂರು ಎಕರೆ ಹದಿನಾರು ಗುಂಟೆದಾಗ ಈರಪ್ಪನ ಗುಡಿ ಐತೆ, ಜಮಖಂಡಿ ಕಲ್ಲುತಿ ಅವ್ನು ಕಟ್ಟಿಸಿದಾರೆ. ಪಾರ್ಲಿಮೆಂಟ್ರಿಗೆ ಒಂದು ದೊಡ್ಡ ಕಟ್ಟಡ ಕಟ್ಟಿಸಿದ್ವು ಅಂದ್ರೆ ನಮ್ದು ತಾಲೂಕಿಂದ ಇಡೀ ಜಿಲ್ಲೆಯಲ್ಲಿ ಮಾದರಿ ಇದಾಗ್ತೈತಿ. ಬೇರೆ ಕಡೆ ಏನಾಗೈತಿ, ಜಾಗಗಳು ಇಲ್ಲಾರ್ಕ ಅವರೆಲ್ಲ ಒಂದ್ರ ಮ್ಯಾಗ ಒಂದು ಕಟ್ಸ್ಯಾರ, ಒಯ್ಯೋರ್ದ್ರ ಮ್ಯಾಗ ಹತ್ತಕ್ಕೆ ಎಲ್ಲಿ ಬರ್ತೈತಿಪ್ಪ, ಕೆಳಗೆ ಹಿಂಬಾಳ್ತಿ ಪಾರ್ಲಿಮೆಂಟ್ರಿ ಕಟ್ಸು ಅಂತೇಳಿ. ಅದಕ್ಕೆ ನಾವು ಈಗ ಜಿಲ್ಲಾಧಿಕಾರಿಗಳು ಬಂದು ನೋಡದೆ ಇದ್ದಲ್ಲಿ ನೋಡ್ತಾರಲ್ಲ, ನಂಗೆ ಡೌಟ್ ಐತಿನ ಬರ್ತೂ ಅಂತ ಹೇಳಿದಾರೆ. ಅವ್ರು ನಾನು ಕೇಳ್ರೆ ನಾ ಬಂದು ಎಲ್ಲಿ ಹೇಳ್ತಾನೋ ಅಲ್ಲಿ ನೀವು ಹ್ಞೂ ಅನ್ಬೇಕಂತ ನನಗಂದ್ರು ನಾ ಹೇಳಿನಿ. ದನ ಕಾಯಿ ಅವ್ರನ್ನ ಕರ್ಕೊಂಬಂದು ಎರಡೂ ಜಾಗ ತೋರಿಸ್ರಿ, ಅವ್ನು ಎಲ್ಲಿ ಹೇಳ್ತಾನೆ ಇಲ್ಲಿ ಕಟ್ರಿ, ನಾವು ಕಬಲ್ ಇದೀವಿ ಅಂತ ಹೇಳಿದ್ವಿ. ಅದಕ್ಕೆ ಅವ್ರು ಏನಾದರೂ ಈ ಒಂದು ಎಂಟತ್ತು ದಿವಸದಲ್ಲಿ ಬಂದು ಸ್ಥಳ ಪರಿಶೀಲನೆ ಮಾಡಿ ಈರಪ್ಪನ ಗುಡಿ ಐತೆ ಕಟ್ಟು ತೀರ್ಮಾನ ಮಾಡದೇ ಇದ್ದಲೇ ನಾವು ಮತ್ತೆ ಪುನಃ ನಿಮ್ಮ ಒಂದು ಇದರಲ್ಲಿ ಪ್ರೆಸೆನ್ಸಿಯಲ್ಲಿ ತಾಲೂಕು ಹೋರಾಟ ಸಮಿತಿ ಸಭೆ ಕರೆದು ಎಲ್ಲ ಹಳ್ಳಿಗೆ ಇದನ್ನು ಇದು ಮಾಡಿ ತಾಲೂಕಾ ಹೋರಾಟಕ್ಕೆ ಹೆಂಗೆ ದೊಡ್ಡ ಪ್ರಮಾಣ ಧರಣಿ ಮಾಡಿದ್ವಿ ಹಂಗೆ ಇದಕ್ಕೂ ನಾವು ಧರಣಿ ಮಾಡ್ತೀವಿ ಅಂತ ಹೇಳಿ ಬಯಸ್ತಾ ಇದ್ದೆ ನೋಡ್ರಿ. ಇಷ್ಟ ಐತಿ. ಮತ್ತು ಇನ್ನು ಲೀಗಲ್ ಆಗು ನಾನು ಚಲೋ ಐತಿ, ಇದೆಲ್ಲ ವಕೀಲರು ಹೇಳಿಟ್ಟನಿ. ಅವ್ರು ಅಲ್ಲೇ ಮಾಡೋದು ಮಾಡಿರಪ್ಪ, ಇಷ್ಟೆಲ್ಲ ಮಂದಿ ಧರಣಿ ಕೂತರು ಮಾಡೋದು ಮಾಡಿರಿ ಅಂದ್ರೆ ಕೋರ್ಟಿಗೆ ಹೋದ್ನಾರ ಅದು ಬಿನ್ ಸೇತಿಗೆನ ರದ್ದಾಕೈತಿ. ಅದು ಅಪ್ರೋಚ್ ರಸ್ತೆ ನಕಾಶೆಗಳಲ್ಲಿ ಇಲ್ದನ ಅದನ್ನು ಬಿನ್ನೆ ಸೇತಿಗೆ ಮಾಡಕ್ಕೆ ಬರಲ್ಲ ಅಂತ ಅವರ ಕೊಟ್ಟಿದ್ದಾರೆ. ಅದನ್ನು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತೀವಿ ನಾವು, ಏನೇನೋ ರದ್ದು ಮಾಡ್ತೀವಿ, ಎಲ್ಲಿ ಕಟ್ತಾರೆ.
ಇಪ್ಪತ್ತು ಇಪ್ಪತ್ತೊಂದು ಫೂಟದ ಏನೋ ಒಂದು ಅಂದ್ರೆ ನೀವು ಅದು ಇಪ್ಪತ್ತೊಂದು
ಇಪ್ಪತ್ತೊಂದು ಫೂಟ್ ರಸ್ತೆ ಐತಿ, ದಾಖಲೆಗಳಲ್ಲಿ ಇಲ್ಲ ಅಂತ ಬರ್ತಾರೆ, ದಾಖಲೆಗಳಲ್ಲಿ ಇಲ್ಲ.
ದಾಖಲೆಗಳು ಇಲ್ಲ ಅಂತಾರೆ, ಮತ್ತೆ ಇಪ್ಪತ್ತೊಂದು ಯಾಕಂತ ಶಬ್ದ ಯೂಸ್ ಮಾಡ್ತಾರೆ?
ಅಲ್ಲಿ ನೋಡೋಕ್ಕಾಗಲಿ ಇಪ್ಪತ್ತೊಂದು ಫೂಟ್ ಐತಿ ಅಂತ ಬರ್ದಾರೆ ಅವ್ರು. ಇಪ್ಪತ್ತೊಂದು ಫೂಟ್ ಐತಿ, ಎಷ್ಟು ಚೀಸ್ ಐತಿ ನೋಡ್ರಿ ಅದು. ಸ್ಥಾನಿಕ ಪರಿಶೀಲಿಸಲಾಗಿ ಇಪ್ಪತ್ತೊಂದು ಫೂಟ ಅಗಲತೆ ಇರ್ತದೆ, ಆದರೆ ಈ ಕುರಿತು ಯಾವುದೇ ಹಾಂ ಪರಿಶೀಲನೆ ಅದಕ್ಕೆ ಈ ಕುರಿತು ಯಾವುದೇ ದಾಖಲೆ ಲಭ್ಯವಿಲ್ಲ.
ಹಾ, ಸ್ಥಾನಿಕ ಪರಿಶೀಲನೆ, ಸ್ಪಾಟ್ ಸ್ಪಾಟ್ ಪರಿಶೀಲನೆ. ಹಾ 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 ಹಾ
ಸ್ಪಾಟ್ ವಿಸಿಟ್ ಮಾಡ್ಯಾರ.
ಈಗಾಗಲೇ ಇದು ಇಪ್ಪತ್ತೊಂದು ಫೂಟ್ ಇದು ತಮಗೂ ಎಲ್ಲ ಗೊತ್ತೈತೆ ಪಾಪ, ಎಲ್ಲ ನಾವು ಮೂಡ್ಲಿ ಅವ್ರದ್ದು ಎಲ್ಲ ಆಯ್ತಿದ್ವಿಯಪ್ಪ.
ಆಯ್ತು.
ಇದನ್ನು ಬಿನ್ ಸೇತಿ ರದ್ದು ಮಾಡಿಸೋ ನಾವು ಒಂದು ಅರ್ಜಿ ಕೊಟ್ಟಿನಿ ಅಲ್ಲಿ. ಬಿನ್ ಸೇತಿ ಇದನ್ನು ರದ್ದು ಮಾಡಿ ಬಿಡ್ರಿ ಅಂತ ಹೇಳ್ಕ್ಯಾರಿ. ಬಿನ್ ಸೇತಿ ರದ್ದು ಮಾಡಿ ಇಪ್ಪತ್ತೊಂದು ಫೂಟ್ ಐತಿ ಕೊಟ್ಟಗಳೇ ಅದನ್ನ ಏನೋ ಮಾಡಿ ಅಟ್ ವೈಡ್ ಮಾಡಿ ಇದನ್ನು ಮಾಡಿರು. ಆದ್ರೆ ನಾವು ಮುಂದುವರಿಲ್ಲ. ಏನು ಆತ್ಪ ರಸ್ತಾ ಹಿಂಬಾತ್ ಇಟ್ಟು ಮಾಡಿದಕ್ಕೆ ಮಂದಿ ಹೋಗಕ್ಕೆ ಬರ ಇಲ್ಲದ್ರೆ ಆಕ್ಸಿಡೆಂಟ್ ಹಾಕಿದ್ದು ಮೊದಲು ಸಣ್ಣ ರಸ್ತೆ ಆಗಿರ ಅನುಕೂಲ ಆತು ಹಿಂಬ ಆತ ಹೇಳಿ ನಾವು ಗಪ್ ಕೂತೀವಿ ಅಷ್ಟೇ. ಆದರೆ ಈ ಸುವರ್ಣಸೌಧ ಕಟ್ಟಡ ಅಲ್ಲಿ ಕಟ್ತೀವಿ, ನಮ್ದು ಇದು ಹೋರಾಟ ಮುಂದುವರೆದ ಆ ಬಿನ್ ಸೇತಿನೂ ರದ್ದಾಕೈತಿ. ನಿಮಗೂ ಎಲ್ಲ ಗೊತ್ತೈತಿ, ಉದ್ಯಾನವನಗಳನ್ನ ಉದ್ಯಾನವನಕ್ಕನ ಬಳಸ್ಬೇಕು. ಸರ್ವೋಚ್ಚ ನ್ಯಾಯಾಲಯ ಆದೇಶ ಐತಿ, ಇದ್ರಾಗ ಉದ್ಯಾನವನ ಸೇರಿಸಿ ಕೊಟ್ಟಾರ ಅವ್ರು. ಉದ್ಯಾನವನ ಸೇರಿಸಿ ಕಟ್ಟಕ್ಕೆ ಬರೋದಿಲ್ಲ, ಕಟ್ಟರೆ ಅವರೆಲ್ಲ ಆಫೀಸರ್ ಸಿಕ್ಕೋತಾರೆ. ಇಟ್ಟೈತಿ ನೋಡ್ರಿ. ಅದಕ್ಕೆ ತಾಲೂಕಾ ಹೋರಾಟದಾಗ ನೀವೆಲ್ಲ ಸಾಕಷ್ಟು ಪಾಪ ಮಳ್ಯಾಗ ತೋರ್ಸ್ಕೊಂಡ್ ಕೇರಿ ವರದಿ ಮಾಡಿರಪ್ಪ, ಇದಕ್ಕೆ ಇದಕ್ಕೂ ಕುಂಡ್ರದು ಬಂದಾಗ ನೀವೆಲ್ಲ ಮಾಡಿರೋದು ಕೇಳ್ತೀವಿ ನಾವು ಅಷ್ಟೇ, ಮತ್ತೇನಿಲ್ಲ. ಸಂದರ್ಭ ಬಂದ್ರೆ ನಿಮ್ಮ ಸಹಕಾರಗಳು ನಮ್ಗೆ ಬೇಕು.
ಮತ್ತು ಇನ್ನೊಂದು ರೀ, ಐದುನೂರ ಮೂವತ್ತೊಂಬತ್ತದ್ದು ಸರ್ವೆ ನಂಬರ್ದಾಗ ರೀ ಮೂವತ್ತ್ಮೂರು ಜನ ಪ್ಲಾಟ್ ತೊಗೊಂಡಾರ್ರಿ. ಅಲ್ಲಿ ಮ್ಯಾಲ ಬಂಡಿ ಹಾದಿ ಅಂತೇಳಿ ಆ ಎಲ್ಲ ಬಾಂಡ್ನಾಗ ಅದಾವ್ರಿ.
ಹ್ಞೂ
ಇವರು ಹಿಂಗೆ ಬಂದಂಥ ರಸ್ತೆಯನ್ನು ಇಲ್ಲಿ ಕಟ್ ಮಾಡಿ ಇಲ್ಲೊಂದು ರಸ್ತೆ ನಿರ್ಮಾಣ ಮಾಡ್ಕೊಂಡಾರ್ರಿ.
ಹ್ಞೂ
ಈ ರಸ್ತೆದಾಗ ಕುಂದ್ರುವಂಥ ಪ್ಲಾಟ್ಗಳು ಈ ರಸ್ತೆದಾಗ ಕುಂತಾವ್ರಿ.
ಅವನ್ನೆಲ್ಲ ಬದಲಾಯಿಸ್ಯಾರ.
ಈಗ ಅವ್ರು ಅವ್ರ ಇದಕ್ಕೆ ತಹಸೀಲ್ದಾರ ಮತ್ತು ಇವ್ರ ಡಿ ಎಲ್ ಆರ್ಗೆ ಅವ್ರು ಇದನ್ನ ಕೊಟ್ಟ ತಕ್ಷಣ ಈಗ ಒಬ್ರನ್ನ ಕಾಂಪ್ರಮೈಸ್ ಕಳ್ಸತ್ತಾರ, ನಿಮಗೊಂದು ಪ್ಲಾಟ್ ಬಿಡ್ತೇವೆ ಅಲ್ಲಿ ಹಾದಿ ಹಾಕಾಕ ನೀವು ತಗೋರಿ.
ಹೌದು ಸರ್, ಇದು ಏನಾಯ್ತಂದ್ರಿ, ಇರಾನ್ ಸಾವ್ಕಾರ ಏನು ಲೇಔಟ್ ಮಾಡಿದ್ರಲ್ಲ ಅದು ಅದನ್ನು ಲೇಔಟ್ ಮಾಡಿದಾಗ ಒಂದು ಪ್ಲ್ಯಾನ್ ಇತ್ತು ಅದು. ಅವಾಗ ಒಂದು ಓಪನ್ ಪ್ಲೇಸ್ ಆ ಮೂಲ್ಯಾಗಿತ್ತು, ಒಂದು ಈ ಮೂಲ್ಯಾಗ ಎಲ್ಲೆಲ್ಲಿ ಬಿಟ್ಟರೆ ಅವ್ರು ಎಲ್ಲ ಕಡೆ ಅನುಕೂಲ ಹಂಗೆ. ಇದನ್ನು ಅವ್ರೇನು ತೊಗೊಂಡ್ರಲ್ಲ ಜಮೀನು ತೊಗೊಂಡಂತಾರೆ ಇರಾನ್ ಸಾವ್ಕಾರ ಕಡೆಯಿಂದ ಜಮೀನು ತೊಗೊಂಡು ಇವು ಒಂದೇ ಕಡೆ ಮಾಡ್ಬೇಕಲ್ಲ ಮಿನಿ ವಿಧಾನಸೌಧ, ಅವನ್ನೆಲ್ಲ ಆ ಬಡಾವಣೆ ಜನರಿಗೆ ಗೊತ್ತಿಲ್ದಾನ ಅವನ್ನೆಲ್ಲ ಒಂದೇ ಕಡೆ ಸೇರಿಸ್ಬಿಟ್ರು. ಓಪನ್ ಪ್ಲೇಸ್ಗಳು ಓಪನ್ ಪ್ಲೇಸ್ ಒಂದೇ ಕಡೆ ಸೇರಿಸಿ ಏಳ್ನೂರ ಐವತ್ತೇಳು ಅಂತೇಳಿ ಒಂದು ಸೈಟ್ ನಂಬರ್ ಕೊಟ್ಟರು. ಗಾರ್ಡನ್ದಕ್ಕೆ ಏಳ್ನೂರ ಐವತ್ತೆಂಟು ಕೊಟ್ಟರು. ಎರಡು ಒಂದೇ ಕಡೆ ಸೇರಿಸಿ ಇದನ್ನು ಸುಮಾರು ಒಂದು ಎಕರೆ ಇಪ್ಪತ್ತು ಗುಂಟೆ ಏನೋ ಆಕತಿ ಎರಡು ಸೇರಿ ಎರಡು ಸೇರಿಸಿ ಅದ್ರಾಗ ಕಟ್ಟು ಸಮ ಪ್ಲ್ಯಾನ್ ಮಾಡಿದಾರೆ ಅಷ್ಟೇ ಅವ್ರು.
ಎರಡು ಸೇರಿ ಸರಿ.
ಇದು ಆ ಬಡಾವಣೆ ನಿವಾಸಿಗಳು ಗೊತ್ತೇ ಇಲ್ಲ ಪಾಪ. ಮತ್ತು ನಾಳೆ ಅವ್ರಿಗೆ ಟಾಯ್ಲೆಟ್ ಕಟ್ಬೇಕು, ಅಂಗನವಾಡಿ ಬಿಲ್ಡಿಂಗ್ ಕಟ್ಬೇಕು, ಸಮಾಜ ಮಂದಿರಗಳು ಕಟ್ಬೇಕು, ಎಲ್ಲಿ ಕಟ್ಟವ್ರದಾರೆ ಇದನ್ನು ಕಟ್ಟಿರಿ ಅಂದ್ರೆ ನಾಳೆ ಒಂದಕ್ಕೆ ಹೋಗು ಜಡ ಆಯ್ತು. ಮನ್ಯಾಗಿದ್ದವ್ರು ನಮ್ಮಂಥವ್ರು ಕಟ್ಕೊಂಡು ಹೋಗಿ ಗುಡಿಸಲ್ದಾಗಿದ್ದ ಮಂದಿ ಎಲ್ಲಿ ಹೋಗ್ಬೇಕು ಒಂದಕ್ಕೆ ಅದು. ಅದಕ್ಕೆ ಅವ್ರಿಗೂ ಅವ್ರಿಗೂ ಹಿತ ಐತಿ ಇದ್ರಾಗ. ಊರಿನ ಹಿತ ಅಂತೂ ಐತಿ, ನಿಮ್ಗೆ ಗೊತ್ತೈತಿ. ಹಾದಿಗೆ ಐತಿ ಆದ್ರೆ ಎಲ್ಲರಿಗೂ ಅನುಕೂಲ ಆಕೈತಪ್ಪ. ಹದಿನೆಂಟು ಇಲಾಖೆ ಒಂದೇ ಕಡೆ ಬರ್ತಾವೆ. ಈಗ ಜಾಗ ಸಣ್ಣದೈತೆ ಅಂತ ಹೇಳಿ ಬರೀ ಏಳು ಇಲಾಖೆಗೆ ಮಾಡಾಕ್ತಾರು. ಸರ್ಕಾರ ಯಾವಾಗಲೂ ಇದನ್ನು ಮಂಜೂರು ಮಾಡಿದ್ನಾಗ ಸ್ಥಳ ಎಷ್ಟೈತಿ ಮೊದಲು ನೋಡ್ಕೊಂಡು ಆ ಪ್ರಕಾರ ಅವ್ರು ಇದನ್ನು ಮಾಡ್ತಿರ್ತಾರೆ. ಮತ್ತು ನಾವು ಇಷ್ಟು ದೊಡ್ಡ ಜಾಗ ಬಿಟ್ಟು ಮಾಡಿದ್ರಂದ್ರೆ ಹತ್ತು ಕೋಟಿಗೆ ಮಾಡ್ಯಾರ ಅವ್ರು. ಅದಕ್ಕೆ ಮುಂದಿನ ದಿನದಲ್ಲಿ ಏನು ಮಾಡ್ತಾರೆ ನೋಡೋಣಪ್ಪ, ನಿಮ್ಮ ಸಹಕಾರ ಇರಲಿ. ಮತ್ತೇನ್ರಿ ಕೇಳ್ರಿ, ಅಲ್ಲಿ ನಾಷ್ಟ ಮಾಡಿ ಹೋಗುದು ಎಲ್ಲ ಹಂಗೆ ಹೋಗೋಣ ಏನು ರೀ ಅದೆಲ್ಲ ಅದು ಕ್ರಮಬದ್ಧವಾಗಿ ಕ್ರಮಬದ್ಧವಾಗಿ ಬಿನ್ಚೈತಿ ಆಗದ.
ಬಟ್ ಟೌನ್ ಪ್ಲಾನಿಂಗ್ ಆಗಿಲ್ಲ ಅಂತ್ರಿ ಅದು. ಟೌನ್ ಪ್ಲಾನಿಂಗ್ ಆಗಿಲ್ಲ.
ಅವರು ಇರಾನ್ ಸಾವ್ಕಾರ ಎಲ್ಲ ಮಾಡಿಸಿದ್ದು ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಲೀಗಲ್ ಮಾಡಿಸ್ಯಾರ. ಇವರು ಟೌನ್ ಪ್ಲ್ಯಾನಿಂಗ್ ಅಪ್ರೂವಲ್ ಎರಡನೇ ಸಲ ಯಾವಾಗಾಗಿಲ್ಲ. ಇದೆಲ್ಲ ದೋನ್ ನಂಬರ್ ಐತಿ. ಈಗ ಆ ನಿವೇಶನಗಳು ಒಂದಾಗ ಓಪನ್ ಪ್ಲೇಸ್ ಐತಿವಲ್ಲ ಸರ್, ಬೇರೆ ಬೇರೆ ಕಡೆ ಇದ್ದು ಹದಿಮೂರು ಎಕರೆದಾಗ ಅವನ್ನೆಲ್ಲ ಒಂದೇ ಕಡೆ ತಂದ್ರೆ ಅವಾಗ ಬಡಾವಣೆ ನಿವಾಸಿಗಳು ಒಪ್ಪಿಗೆ ತೊಗೊಂಡಿಲ್ಲ, ಕ್ರಮಬದ್ಧವಾಗಿ ಅದಾಗಿಲ್ಲ, ಗೊತ್ತಿರಲಿ ನಿಮಗೆ. ಈಗ ಅದಕ್ಕೆ ಯಾರೇ ಲೀಗಲಾಗಿ ನಮ್ಮಂಥವ್ರು ಬೆನ್ನು ಐತ್ರ ಅದು ಕಂಪ್ಲೀಟ್ ಅದು ಬೆನ್ನು ಶೇತಿನ ರದ್ದಾಗಿ ಹೋಗತ್ತೆ ಅದು. ಆದ್ರೆ ಒಂದು ಏನಪ್ಪ ಪಾಪ ಇರಾನ್ ಸಾವ್ಕಾರ ಅಂತ ದೊಡ್ಡ ಮಾದರಿ ಶಾಲೆ ಅದು. ಮತ್ತು ಈಗ ಅಲ್ಲಿ ಆಗೋದ್ರಿಂದ ಅವ್ರಿಗೂ ತೊಂದರೆ ಅಲ್ರಿ, ಶಾಲಾ ಮಕ್ಕಳಿಗೆ ತೊಂದರೆ, ದಿನ ಹೋಗಕ್ಕೆ ಬರೋಕೆ ಗಾಡಿ ಅದು ಅಲ್ಲಿ ನಡೆದು ಅಂದ್ರೆ ಸಾಲಿ ಬಿಟ್ಟು ಹುಡುಗರು ಬರ್ತನಾಗ ಗೊತ್ತಲ್ರಿ. ಮತ್ತು ಈಗ ಅದೊಂದು ಹೆಸರಿಂದ ನಮ್ಮ ಊರು ನಮ್ಮ ಊರಲ್ಲಿ ಬೆಳಿತೈತಿ, ಹೌದಪ್ಪ ಅಲ್ಲಿ ಒಂದು ಚಲೋ ಶಾಲೆ ಐತಿ, ಮಂದಿ ಬರ್ತಿರ್ತೈತಿ. ಮತ್ತು ಅಲ್ಲೇ ಹಿಂದೆ ಲೇಡೀಸ್ ಹಾಸ್ಟೆಲ್ ಐತಿ,
ಹೌದು,
ಗೌರ್ಮೆಂಟ್ ಹೈಸ್ಕೂಲ್ ಐತಿ.
ಹಾಂ government high school ಐತಿ.
B C B C.
ಇವೆಲ್ಲ ಬಿಟ್ಟಾಗ ಯಾರು ಬರ್ತಾರೆ ಹೇಳಿ? ಮುಂದೆ ವಯಸ್ಸಾದವ್ರು ನಡ್ಕೋತ ಹೋಗ್ಬೇಕಪ್ಪ ಅಲ್ಲಿ. ಇಲ್ಲಿ ಯಾರು ಬಸ್ ಇಳಿತಾವು, ಇಲ್ಲೇ ಹೋಗೇ ಬಿಡ್ತಾರೆ. ಇದಕ್ಕೆಲ್ಲ ಹಿತ ಐತೆ. ಆದ್ರೆ ಅವ್ರು ಹಂಗೆ ಮಾಡಿದಾರು. ಅದಕ್ಕೆ ಈ ದನ ಕಾಯೋರ್ನ ಕರೆದು ತಂದು ತೋರ್ಸೋದು ಬರೆದು ನೋಡ್ರಿ ಆ ಪದ ನಿಮ್ಗೆ ಹಗಲೆಲ್ಲ ಹೇಳಿದ್ದು.